ಚಿಕ್ಕಮಗಳೂರು ನಗರದ ವಿವಾದಿತ ಸ್ಥಳದಲ್ಲಿರುವ ಕೋಟೆ ಬಡಾವಣೆಯಲ್ಲಿನ ದರ್ಗಾ ಕಾಮಗಾರಿಗೆ ಭಾರೀ ವಿರೋಧ ವ್ಯಕ್ತವಾಗಿದ್ದು, ದರ್ಗಾದ ಆವರಣದಲ್ಲಿ ನಾಗರಕಟ್ಟೆ ಇದೆ ಅಂತ ಗ್ರಾಮಸ್ಥರು, ಸ್ಥಳೀಯರು ವಾದಿಸುತ್ತಿದ್ದಾರೆ. ಹೌದು, ನಗರದ ಕೋಟೆ ಬಡಾವಣೆಯ ಹಜರತ್ ಸೈಯದ್ ಮೌಲಾನಾ ರೋಮ್ ಶಾಖಾದ್ರಿ ದರ್ಗಾದ ಆವರಣದಲ್ಲಿ ನಾಗರಕಟ್ಟೆ ಇದೆ. ಅರಳಿ ಮರ ಸುತ್ತಲೂ ಅಯ್ಯಪ್ಪ ಮಾಲಾಧಾರಿಗಳಿಗೆ ಅವಕಾಶ ನೀಡುವಂತೆ ಅಲ್ಲಿನ ಸ್ಥಳೀಯರು ಮನವಿ ಮಾಡಿದ್ದಾರೆ. ಆದರೆ ನಿನ್ನೆ ಡಿಸಿ, ಎಸ್ಪಿ ನೇತೃತ್ವದಲ್ಲಿ ಗ್ರಾಮಸ್ಥರ ಸಭೆ ನಡೆಸಿದ್ದು, ಈ ಸಭೆಯಲ್ಲಿ ಜಾಮಿಯಾ ಮಸೀದಿ ಕಮಿಟಿಗೆ ದಾಖಲೆಗಳನ್ನು ನೀಡುವಂತೆ ಜಿಲ್ಲಾಡಳಿತ ಕೇಳಿತ್ತು. ಈ ಸಂಬಂಧ ಜಾಮಿಯಾ ಮಸೀದಿ ಕಮಿಟಿ ಸಂಪೂರ್ಣ ದಾಖಲೆಗಳನ್ನು ನೀಡಿವೆ. ಈ ಕುರಿತು ಚಿಕ್ಕಮಗಳೂರು ಡಿಸಿ ಮೀನಾ ನಾಗರಾಜ್ ಮಾತನಾಡಿದ್ದು, ದರ್ಗಾಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಪರಿಶೀಲನೆ ನಡೆಸಲಾಗಿದೆ. 1924, 1925ರಿಂದ ಇರುವ ದಾಖಲೆಗಳನ್ನು ನಗರಸಭೆಯಿಂದ ಪಡೆದು ಪರಿಶೀಲನೆ ನಡೆಸಲಾಗಿದೆ. ದಾಖಲೆಗಳಲ್ಲಿ ಮಸೀದಿ, ಗೋರಿಗಳಿದೆ ಎಂದಿದೆ. 2017ರಲ್ಲಿ ಚಿಕ್ಕಮಗಳೂರು ನಗರಸಭೆಯಿಂದ ಈ ಸ್ವತ್ತು ಕೂಡ ನೀಡಲಾಗಿದೆ. ಈ ಕಾಮಗಾರಿ ವಿವಾದ 2 ವರ್ಷಗಳ ಹಿಂದೆಯೇ ಆಗಿತ್ತು. ಆದರೆ ನಗರಸಭೆಗೆ ಮಾಹಿತಿ ನೀಡಿ ಕಾಮಗಾರಿ ಮಾಡುವಂತೆ ಸೂಚನೆಯನ್ನ ನೀಡಲಾಗಿತ್ತು. ನಿನ್ನೆ ಕೂಡ ಸ್ಥಳೀಯರೊಂದಿಗೆ ಸಭೆ ನಡೆಸಲಾಗಿದೆ. ದರ್ಗಾ ಟೈಲ್ಸ್ ಕಾಮಗಾರಿಯನ್ನ ಅನುಮತಿ ಪಡೆದು ನಡೆಸಲಾಗಿದೆ ಅಂತ ಮೀನಾ
ಪರಿಶೀಲಿಸಿದ್ದೀವಿ. ಈ ಸಂಬಂಧ ನಮಗೆ I think ಶನಿವಾರ ಈ ಇಶ್ಯೂ ಬಗ್ಗೆ ಪ್ರಸ್ತಾಪ ಆಯಿತು. ಅವರು ಏನು ಹಿಂದೆಯಿಂದ ಏನು ಅಲ್ಲಿ ಗೋರಿಗಳಿದ್ದು ಅದಕ್ಕೆ ಕೆಳಗಡೆ ಫ್ಲೋರಿಂಗ್ಗೆ ಟೈಲ್ಸ್ ಹಾಕ್ಲಿಕ್ಕೆ ಹೋದಾಗ ಕೆಲವರು ಆಕ್ಷೇಪ ಮಾಡಿದ್ರು ಅಂತ ಏನು ಪೊಲೀಸ್ ಇಲಾಖೆಗೆ ಮಾಹಿತಿ ಇದ್ದಿದ್ದ ಹಿನ್ನೆಲೆಯಲ್ಲಿ ನಾವು ದಾಖಲೆಗಳನ್ನ ಸೂಕ್ಷ್ಮತೆಯ ಅನುಗುಣವಾಗಿ ದಾಖಲೆಗಳನ್ನ ಪರಿಶೀಲಿಸಿದ್ವಿ. ಸೊ ನಗರಸಭೆಯವರು ಕೊಟ್ಟಿರೋ ದಾಖಲೆಯ ಅನುಗುಣವಾಗಿ 1924-25ನೇ ಸಾಲಿನಿಂದನೂ ಆ ಮಾಹಿತಿಗಳನ್ನ ನಾವು ಏನ್ ನಗರಸಭೆಯವರು ನೀಡಿದ್ದಾರೆ, ಅಲ್ಲಿ ಆ ಡಿಮಾಂಡ್ ರಿಜಿಸ್ಟರ್ ಅಲ್ಲಿ ಅದು ಮಸೀದಿ ಹಾಗೂ ಗೋರಿಗಳು ಅಂತಾನೆ ಬರ್ತಾ ಹೋಗ್ತಾ ಇದೆ. ಆಮೇಲೆ 2017ರಲ್ಲೂ ಸಹಿತ ನಗರಸಭೆಯವರು ಅವ್ರಿಗೆ ಈ ಸ್ವತ್ತನ್ನ ಕೊಟ್ಟಿದ್ದಾರೆ. ಸೊ ಹಿಂದೆ ಬಹುಶಃ 2 ವರ್ಷದ ಹಿಂದೆ ಇದು ಸೂಕ್ಷ್ಮ ವಿಚಾರವಾಗಿ ಒಂದು law and order situation create ಮಾಡಿದ್ರಿಂದ ಅಂದಿನ ಏನು ಸಮಾಲೋಚನಾ ಸಭೆ ನಡೆದಿತ್ತು. ಅಲ್ಲಿ ಇವರು ಮುಂದೆ ಏನೇ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ ಆದ್ರೂ ಗಮನಕ್ಕೆ ತರಬೇಕು ನಗರಸಭೆಗೆ ಅಂತೇನೋ ಮೌಖಿಕವಾಗಿ ಸೂಚನೆ ನೀಡಿತ್ತು ಅಂತ ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಕಳೆದ ಜುಲೈಯಲ್ಲಿ ಈ ಜಾಗಕ್ಕೆ ಸಂಬಂಧಿಸಿದವರು ನಗರಸಭೆಗೆ ಒಂದು ಪತ್ರ ಬರೀತಾರೆ, ಟೈಲ್ಸ್ ಹಾಕ್ಬೇಕು ನಾವು, ನಮಗೆ ಪರ್ಮಿಷನ್ ಕೊಡಿ ಅಂತ. ನಗರಸಭೆಯವರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಗೆ ಅದನ್ನ ಫಾರ್ವರ್ಡ್ ಮಾಡ್ತಾರೆ. ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯವರು ಹಿಂಬರ ಕೊಡ್ತಾರೆ ದಟ್ ಏನು ಸಿವಿಲ್ ಕನ್ಸ್ಟ್ರಕ್ಷನ್ಸ್ ಇದೆ, ಅಂದ್ರೆ ಬಿಲ್ಡಿಂಗ್ ಅಂಡ್ ಸ್ಟ್ರಕ್ಚರ್ಸ್, ಇದಕ್ಕೆ ಮಾತ್ರ ಲೈಸೆನ್ಸಿಂಗ್ ಅಥಾರಿಟಿ ಅಥವಾ ಪರ್ಮಿಟಿಂಗ್ ಅಥಾರಿಟಿ ವ್ಯಾಪ್ತಿಗೆ ಬರ್ತದೆ. ಉಳಿದಂತೆ ಏನ್ ಮಾಡಿಫಿಕೇಶನ್ಸ್ ಇದೆ ಅದಕ್ಕೆ ಯಾವ ಅನುಮತಿನೂ ಅವಗತ್ಯ ಇಲ್ಲ ಅಂತ ಅವರು ಹಿಂಬರ ಕೊಟ್ಟಾಗ ಇವರು ಸಹಿತ ನಗರಸಭೆಯವರು ಸಂಸ್ಥೆಯವರಿಗೆ ಹಿಂಬರವನ್ನು ನೀಡ್ತಾರೆ. So section 187 of municipality act ಇದೆ, ಅದರಲ್ಲೂ ಸಹಿತ new building and construction of structures ಅಂತ ವರ್ಡ್ ಬರ್ತದೆ.
ಆದ್ರೆ ಈ ಕಾಮಗಾರಿ ವಿರೋಧಿಸಿ ಸ್ಥಳೀಯರು ಹಾಗೂ ಹಿಂದೂಪರ ಸಂಘಟನೆಗಳ ಮುಖಂಡರಿಂದ ಆಗ್ರಹ ಕೇಳಿ ಬಂದಿದ್ದು, ಪ್ರತಿಭಟನೆಗೂ ಕರೆ ನೀಡಲಾಗಿದೆ. ಸದ್ಯ 500ಕ್ಕೂ ಅಧಿಕ ಪೊಲೀಸರ ಬಿಗಿ ಭದ್ರತೆಯಲ್ಲಿ ಕಾಮಗಾರಿ ಆರಂಭವಾಗಿದ್ದು, ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ.